ಎಲ್ಲರಿಗೂ ನಮಸ್ತೆ. ಮೊದಲು ನಾನು ನನ್ನ ಇಂಟ್ರೊಡ್ಯೂಸ್ ಮಾಡ್ಕೊಳ್ತೇನೆ. ನಾನು ಪ್ರಶಾಂತ್ ಚಾರಿಟೇಬಲ್ ಟ್ರಸ್ಟ್ ಅಲ್ಲಿ ಇನ್ಚಾರ್ಜ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಎಲ್ರಿಗೂ ತಿಳಿದಿರೋ ಹಾಗೆ ಪ್ರಶಾಂತ್ ಚಾರಿಟೇಬಲ್ ಟ್ರಸ್ಟ್ ಮತ್ತು ಪಿಂಕ್ ಆಟಮ್ ಫೌಂಡೇಶನ್ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಹಾಗೂ ನೂತನ ಕಚೇರಿಯ ಉದ್ಘಾಟನಾ ಕಾರ್ಯಕ್ರಮ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿರುವಂತಹ ಮಹಿಳೆಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇವತ್ತು ನಾವು ನಡೆಸಿಕೊಡ್ತಾ ಇದ್ದೀವಿ. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮುಖ್ಯ ಅತಿಥಿಗಳಿಗೆ ನಾನು ಸ್ವಾಗತ ಕೋರೋದ್ರ ಮೂಲಕ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಾಗತ ಕೋರೋದಕ್ಕೆ ನಮ್ಮ ಸಂಸ್ಥೆಯ ಸಿಬ್ಬಂದಿ ಆದಂತಹ ಧನುಶ್ರೀ ಅವರು ನಿಮಗೆ welcome ಮಾಡ್ತಾರೆ. ಧನುಶ್ರೀ ಅವರು.
ಎಲ್ಲರಿಗೂ ಮೊದಲನೇದಾಗಿ ಹ್ಯಾಪಿ ವುಮೆನ್ಸ್ ಡೇ. ನನ್ನ ಹೆಸರು ಧನುಜಾ ಅಂತ ಹೇಳಿ, ನಾನು ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು ವರ್ಷಗಳಿಂದ ಈ ಸಂಸ್ಥೆಯಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವಾಗ ಮುಖ್ಯ ಅತಿಥಿಗಳನ್ನ ಬರಮಾಡಿಕೊಳ್ಳೋಣ. ಶ್ರೀಮತಿ ಶಿಲ್ಪಾ ಗಣೇಶ್, ಜಿಲ್ಲಾ ಒಬಿಸಿ ಸಂಯೋಜಕರು, ರಾಜ್ಯ ವಿಸ್ತಾರ. ಶ್ರೀಮತಿ ವಸಂತ ಕುಮಾರಿ, ವಕೀಲರು, ಕರ್ನಾಟಕದ ಸ್ಟೇಟ್ ಲೀಗಲ್ ಅಡ್ವೈಸರ್, ಭಾರತ್ ಕೃಷಿ ಸಮಾಜ್. ಡಾಕ್ಟರ್ ಶ್ರೀಮತಿ ವರ್ಷಿಣಿ, ಸರ್ಕಾರಿ ಹಾಸ್ಪಿಟಲ್, ಹೊಂಗಸಂದ್ರ. ಶ್ರೀಮತಿ ಜಯಶ್ರೀ ದೇಶಪಾಂಡೆ, ಅಡ್ವೊಕೇಟ್. ಶ್ರೀಮತಿ ಅನುಪಮ ಶ್ರೀಧರ್, ಅಡ್ವೊಕೇಟ್. ಶ್ರೀಮತಿ ಶೈಲಜಾ, ನರ್ಸಿಂಗ್ ಆಫೀಸರ್, ಸರ್ಕಾರಿ ಹಾಸ್ಪಿಟಲ್, ಹೊಂಗಸಂದ್ರ. ಶ್ರೀಮತಿ ಅಶ್ವಿನಿ ಪ್ರಶಾಂತ್, ಸಂಸ್ಥಾಪಕರು, ಅಧ್ಯಕ್ಷರು, Prashantha charitable trust, Spandana disable trust. Karuna sir, advocate. Murugesh sir, developer. ಹಾಗೂ ಪ್ರಶಾಂತ ಚಾರಿಟೇಬಲ್ ಟ್ರಸ್ಟ್ನ ಹಾಗೂ ಪಿಂಕ್ ಅಥೋಮ್ ಫೌಂಡೇಶನ್ನ ಎಲ್ಲ ಸಿಬ್ಬಂದಿಗಳ ವರ್ಗಗಳಿಗೂ ಕೂಡ ತುಂಬ ಹೃದಯದ ಶುಭಾಶಯಗಳನ್ನು ಕೇಳ್ತೀನಿ.
ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತ ಕೋರಿರುವಂತಹ ಧನುಶ್ರೀ, ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಗಣ್ಯ ಅತಿಥಿಗಳಿಗೂ ಕೂಡ ನಮ್ಮ ಪ್ರಶಾಂತ್ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಆಟಮ್ ಫೌಂಡೇಶನ್ ವತಿಯಿಂದ ಎಲ್ಲರಿಗೂ ಕೂಡ ಸ್ವಾಗತ. ಹಾಗೆ ಎಲ್ರಿಗೂ ಕೂಡ ಹ್ಯಾಪಿ ವುಮೆನ್ಸ್ ಡೇ.
ಎಲ್ರಿಗೂ ತಿಳಿದಿರೋ ಹಾಗೆ ಮಾರ್ಚ್ 8ರಂದು ನಾವು ವುಮೆನ್ಸ್ ಡೇನ ನೆರವೇರಿಸ್ತೀವಿ. ಆದ್ರೆ ಮಾರ್ಚ್ 8 ಮಾತ್ರ ಅಲ್ಲ, ಪ್ರತಿ ದಿನನೂ ಕೂಡ ನಮ್ಗೆ ವುಮೆನ್ಸ್ ಡೇನೇ ಆಗಿರುತ್ತೆ. ಸೊ ಯಾರೆಲ್ಲ ಮಗಳಾಗಿ, ಒಬ್ಬ ಮಡದಿಯಾಗಿ, ಎಲ್ಲಾ ಕ್ಷೇತ್ರದಲ್ಲೂ ಕಾರ್ಯನಿರ್ವಹಿಸಿರುವಂತ ಎಲ್ಲಾ ಮಹಿಳೆಯರಿಗೂ ಕೂಡ ನಮ್ಮ ಕಡೆಯಿಂದ ಹ್ಯಾಪಿ ವುಮೆನ್ಸ್ ಡೇ. ಹಾಗೆ ಈ ಒಂದು ಕಾರ್ಯಕ್ರಮನ ನಾವು ದೀಪ ಹಚ್ಚುವುದರ ಮೂಲಕ ಉದ್ಘಾಟನೆ ಮಾಡೋಣ. ಈ ಒಂದು ಉದ್ಘಾಟನೆ ನಡೆಸಿಕೊಟ್ಟಂತಹ ಎಲ್ಲ ನಮ್ಮ ಗಣ್ಯ ಅತಿಥಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ವೇದಿಕೆಯನ್ನ ಕುರಿತು ಒಂದೆರಡು ಹಿತವಚನ ಆಡಬೇಕು ಅಂತ ಹೇಳಿ ಶಿಲ್ಪಾ ಪ್ರಣೇಶ್ ಮೇಡಮ್ ಅವ್ರನ್ನ ಕೇಳಿ.
ಎಲ್ರಿಗೂ ನಮಸ್ಕಾರ. ಪಿಂಕ್ ಆಟಮ್ ಫೌಂಡೇಶನ್ ಮತ್ತೆ ಪ್ರಶಾಂತ್ ಚಾರಿಟಬಲ್ ಟ್ರಸ್ಟ್ ಅವರು ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಮತ್ತೆ ಅವರು ಇವರು ಯಾರು ಡೈರೆಕ್ಟರ್ಸ್ ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ನಮಸ್ಕಾರಗಳು. ಮತ್ತೆ ತುಂಬಾ thanks, ನಮ್ಮಂತವ್ರನ್ನ ಕರೆದು ಇಲ್ಲಿ ನೀವು ರೆಕಗ್ನೈಸ್ ಮಾಡ್ತಾ ಇದ್ದೀರಾ. ಇದೊಂದು ಆಪರ್ಚುನಿಟಿ ಅಂತ ನಾನು ಅನ್ಕೊಳ್ತೀನಿ. ವುಮೆನ್ಸ್ ಡೇ ಅನ್ನೋದು ಒಂದು ದಿನಕ್ಕೆ ಸೀಮಿತ ಆಗಿರ್ಬಾರ್ದು. ಸೊ ವುಮೆನ್ಸ್ ಡೇ ಅನ್ನೋದು ಯಾವಾಗ ಒಂದು ಮೀನಿಂಗ್ಫುಲ್ ಆಗಿರುತ್ತೆ ಅಂತಂದ್ರೆ, ನೀವೆಲ್ಲ ಏನ್ NGOs ಇದ್ದೀರಲ್ಲ, ಈ NGOs ಆ ವುಮೆನ್ ಡೆವಲಪ್ಮೆಂಟ್ಗೋಸ್ಕರ, ಆ ನಮ್ಮ ಇದು ಸೊಸೈಟಿಯಲ್ಲಿ ಯಾರಿದ್ದಾರೆ, ಅವ್ರಿಗೆ ಯಾರು ನೀಡಿ ಆಗಿದ್ದಾರೆ, ಅವ್ರಿಗೆ ಅವಶ್ಯಕತೆ ಇರುವಂತವ್ರಿಗೆ, ಸ್ವಲ್ಪ ಡೌನ್ ಟ್ರೋಡನ್ ಇರುವಂತ ಹೆಣ್ಮಕ್ಳಿಗೆ ನೀವೆಲ್ಲರೂ ಏನ್ ಸೌಕರ್ಯಗಳು ಕೊಡೋದಾಗ್ಲಿ ಅಥವಾ ಅವ್ರನ್ನ ಮುಂದೆ ತರಬೇಕು ಅನ್ನೋದಾಗ್ಲಿ ಹೇಗ್ ಶ್ರಮ ವಹಿಸ್ತೀರಲ್ಲ, ಆ ನಿಜವಾಗಿ ಆ ವುಮೆನ್ಸ್ ಆಚರಣೆ ಏನೊಂದು ಅನ್ನೋದೇನಿದೆ, ಆ ಸೆಲೆಬ್ರೇಷನ್ ಅನ್ನೋದೇನಿದೆ, ಆ ಪ್ರಾಸೆಸ್ ಅಲ್ಲಿ ಇರುತ್ತೆ. ಜಸ್ಟ್ ಒಂದು ದಿನಕ್ಕೆ ಸೀಮಿತ ಅಲ್ಲ. ಆ ಪ್ರಾಸೆಸ್ ಅಲ್ಲಿ ನಾವು ಆ ತಾಯ್ತನನ, ಒಂದು ಸೋದರತ್ವನ, ಆ ಒಂದು ಇದು ಸೆಲೆಬ್ರೇಟ್ ಮಾಡೋದಿದೆಯಲ್ಲ, ಅದು ತುಂಬಾನೇ ಮುಖ್ಯ ಆಗಿರುತ್ತೆ. ಯಾಕಂದ್ರೆ ನಾವು ಒಂದು ಹೆಣ್ಣಾಗಿ ನಮ್ಗೆ ಗೊತ್ತು ಆಚೆ ಕಡೆ ಹೇಗಿದ್ದಾರೆ ಏನು ಅಂತ. ಅವ್ರ ಪರಿಸ್ಥಿತಿಗಳು ಕೆಲವೊಬ್ರದ್ದು ನೋಡಿದ್ರೆ NGOದವ್ರಿಗೆ ನಾನೇನು ನಿಮ್ಗೆ ಹೊಸದಾಗಿ ಹೇಳುವ ಅವಶ್ಯಕತೆ ಏನಿರಲ್ಲ, ಆ ರೀತಿ ಇರುತ್ತೆ. ಸೊ ನೀವೆಲ್ಲರೂ ಅದಕ್ಕೋಸ್ಕರ ಶ್ರಮ ವಹಿಸ್ತಾ ಇದ್ದೀರಾ. ನಿಮ್ಮ ಜೊತೆ ಇಲ್ಲಿರುವಂತ ಈಗ ಡಾಕ್ಟರ್ಸ್ ಆಗಿರ್ಬೋದು, ಅಡ್ವೊಕೇಟ್ಸ್ ಆಗಿರ್ಬೋದು, ಅವ್ರವ್ರದೇ ಆದ ರೀತಿಯಲ್ಲಿ ಅವ್ರವ್ರು ಕೂಡ ಎಷ್ಟೋ ಕೆಲಸಗಳು ಮಾಡ್ತಾ ಇರ್ತಾರೆ. ಸೊ ಇದೆಲ್ಲ ಒಂದು ಒಬ್ರಿಗೊಬ್ರು ಕೈ ಜೋಡಿಸಿ ನಾವು ಮುಂದೆ ನಡೆದಾಗ ಮಾತ್ರ ಒಂದು ಆ ಸೊಸೈಟಿಯಲ್ಲಿ ಆ ಒಂದು ಹೆಣ್ಣು ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೈ ಜೋಡಿಸಿ, ನಾವು ಕೂಡ ನಿಮ್ಗೆ ಕೈ ಜೋಡಿಸ್ತೀವಿ. ಸಾಧ್ಯವಾದಷ್ಟು ಅವರಿಗೆ ನನ್ನ ಸಜೆಷನ್ ಅಥವಾ ನನ್ನ ರಿಕ್ವೆಸ್ಟ್ ಕೂಡ, ನಿಜ ಒಂದು NGO ನಡೆಸೋದಕ್ಕೆ ಆ ದುಡ್ಡಿನ ಅವಶ್ಯಕತೆ ಇರುತ್ತೆ. ಬಟ್ ಅದೇ ರೀತಿ ದುಡ್ಡು ಇಲ್ಲದೆ ಇರೋರು, ಈಗ ಒಂದು ಹೊಲಿಗೆ ಕಲಿಯೋದಕ್ಕೆ ಬರುವಂತವ್ರಿಗೂ ಕೂಡ ನಾನ್ ಕಂಡಂಗೆ ಎಷ್ಟೋ ಜನಕ್ಕೆ ಮುಂಚೆ ಏನಾದ್ರೂ ಅಲ್ಲಲ್ಲಿ ಎಲ್ಲ ಪ್ರತಿಯೊಂದು ಏರಿಯಾದಲ್ಲಿ ಹೊಲಿಗೆ ಇದು ಕಲಿಯೋದೆಲ್ಲ ಫ್ರೀಯಾಗಿ ಇದು ಮಾಡ್ತಾ ಇದ್ರು ಸರ್ಕಾರದ ವತಿಯಿಂದ. ಈಗ ಆ ವ್ಯವಸ್ಥೆ ಇಲ್ಲ. ಸಾಕಷ್ಟು ಜನ ನನ್ನೇ ಕೇಳ್ತಾರೆ, ಸುಜಾತ ಅವ್ರಿಗೆ ಗೊತ್ತು, ನಾವೆಲ್ಲ ತುಂಬಾ ಪ್ರಯತ್ನ ಪಟ್ಟಿದ್ದೀವಿ ಕೂಡ. ಅದು ಈಗ ಮತ್ತೆ ಅದನ್ನ ತರಬೇಕು ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇದೆ. ಸೊ ನೀವು NGOದವರು ಅದನ್ನ ಏನಾದ್ರೂ ಸ್ವಲ್ಪ ಮುಂದುವರ್ಸ್ಕೊಂಡು ಹೋಗಕ್ಕಾಗತ್ತಾ ನೋಡಿ, ಯಾಕಂದ್ರೆ ಅದು ನಿಜವಾದ ಸಬಲೀಕರಣ ಅಂತ ಹೇಳ್ಬೋದು ಹೆಣ್ಮಕ್ಳಿಗೆ. ಅದು ನನ್ನ ಕಡೆಯಿಂದ ರಿಕ್ವೆಸ್ಟ್. ಅದಕ್ಕೆ ಬೇಕಾದಂತ ಸಹಾಯ ಏನಾದ್ರೂ ನಮ್ಮ ಕಡೆಯಿಂದ ಆಗೋದಾದ್ರೆ, ಸರ್ಕಾರಕ್ಕೆ ಏನಾದ್ರು ಲೆಟರ್ಸ್ ಇದು ಮಾಡೋದಾಗ್ಲಿ ಅಥವಾ ರೆಕಮೆಂಡೇಶನ್ಸ್ ಆ ಥರ ಏನಾದ್ರು ಮಾಡೋದಾದ್ರೂ ಕೂಡ ನಾವು ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ. ಅದೊಂದು ಬೇಕಾದ್ರೆ ನನ್ನ ಸೈಡಿಂದ ಹಾಕ್ಬೋದು. ಬಟ್ ಜಾಗ ಇರೋದ್ರಿಂದ ನೀವು ಅದನ್ನ ಕರೆಕ್ಟ್ ಆಗಿ ಯೂಟಿಲೈಸ್ ಮಾಡ್ಕೊಬೋದು ಅನ್ನೋದು ನನ್ನ ಸಲಹೆ. ಸೊ ಈ ರೀತಿಯಾದಂತ ಒಂದು ಇದು ಕಾರ್ಯಕ್ರಮಗಳನ್ನ ನೀವು ರೂಪಿಸ್ತಾ ಹೋದ್ರೆ ಟ್ರಸ್ಟು ಅಷ್ಟೇ, ನೀವು ಅಷ್ಟೇ, ಹೆಣ್ಮಕ್ಳು ಅಷ್ಟೇ, ಪ್ರತಿಯೊಬ್ರು ಬೆಳೀತಾ ಹೋಗ್ತೀರ. ಸೊ ಇದೊಂದು ನನ್ನ ಕಡೆಯಿಂದ ರಿಕ್ವೆಸ್ಟ್. ಅದು ಬಿಟ್ರೆ ನನಗೆ ಗೊತ್ತಿರೋ ಹಾಗೆ ಸುಜಾತ ಮೇಡಮ್ ಆಗಿರ್ಬೋದು, ಪ್ರಶಾಂತ್ ಚಾರಿಟಬಲ್ ಟ್ರಸ್ಟ್ ನಾನು ತುಂಬಾ ದಿವಸದಿಂದ ನೋಡ್ತಾ ಇದ್ದೀನಿ. ಬಟ್ ನಾನು ಅವರು ನಿಮ್ಮ ಇವ್ರು ಯಾರಿದ್ರು ಅವರು ನಾನು ಅವ್ರ ಪರಿಚಯ ಇದ್ದಾರೆ ಅಂತ ಅನ್ಕೊಳ್ತೀನಿ, ಯಾಕಂದ್ರೆ ಎಲ್ಲೋ ನೋಡಿರೋ ನಮ್ಗೆ, ಬಟ್ ಎಲ್ಲಿ ಅಂತ ಗೊತ್ತಿಲ್ಲ. ಬಟ್ ಸುಜಾತ ಮೇಡಮ್ ಅವ್ರ ಫ್ಯಾಮಿಲಿಯ ಬಗ್ಗೆ ಎಲ್ಲ ಗೊತ್ತು. ಅವರು ಸಾಕಷ್ಟು ಕೆಲಸಗಳು ಈ ರೀತಿ ಮಾಡ್ತಾನೆ ಇದ್ದಾರೆ, ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಸೊ ಅವ್ರ ಜೊತೆ ನೀವು ಕೈ ಜೋಡಿಸಿರೋದು ಅವ್ರಿಗೂ ಒಂದು ಬಲ, ನಿಮಗೂ ಒಂದು ಬಲ. ಸೊ ಅದನ್ನ ಕರೆಕ್ಟ್ ಆಗಿ ಯೂಟಿಲೈಸ್ ಮಾಡ್ಕೊಂಡು, ಪ್ಲಾನ್ ಔಟ್ ಮಾಡ್ಕೊಂಡು ನೀವು ಎಕ್ಸಿಕ್ಯೂಟ್ ಮಾಡ್ತಾ ಹೋದ್ರೆ ಖಂಡಿತ ಯಶಸ್ವಿ ಆಗುತ್ತೆ. ನಿಮ್ಗೂ ಆಲ್ the best. ಚೆನ್ನಾಗಿ ಮಾಡಿ, ಸಾಕಷ್ಟು ಮುಂದೆ ಬರ್ಲಿ ಅಂತ ನಾನು ಕೂಡ ಆಶಿಸ್ತೀನಿ. ಧನ್ಯವಾದ.
Thank you, ma'am, thank you so much. ತುಂಬಾ ಅದ್ಭುತವಾದ ಮಾತುಗಳನ್ನ ಆಡಿದ್ದೀರಾ. Thank you so much, ma'am. Vasantha Kumari madam, ನೀವು ಕೂಡ ಒಂದು ಈ ವೇದಿಕೆನ ತುಳಿದು ಒಂದೆರಡು ಮಾತಾಡಬೇಕು ಅಂತ ಕೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಹೆಚ್ಚು ಹೇಳೋದೇನೆಲ್ಲ ಎಲ್ಲ ಮೇಡಮ್ ಹೇಳ್ಬಿಟ್ಟಿದ್ದಾರೆ. ನಾನು ಇಷ್ಟ ಹೇಳೋದೇನಂತಂದ್ರೆ, ನಮ್ಮ ಕಡೆಯಿಂದ ಏನು ಅಡ್ವೊಕೇಟ್ಸ್ ಬಂದಿದ್ದೀವಿ, ನಿಮಗೆ ಲೀಗಲ್ ಅಡ್ವೈಸ್ ಏನಾದ್ರು ಬೇಕಾದ್ರೆ, ನಿಮಗೆ ಲೀಗಲ್ ಏನಾದ್ರು ಹೆಲ್ಪ್ ಬೇಕಾದ್ರೆ ಮಾತ್ರ ನಾವು ಕೊಡೋದಕ್ಕಾಗುತ್ತೆ. ಇಲ್ಲಿ ಸುಜಾತ ಮೇಡಮ್ ಇದರಲ್ಲಿ ಏನು ಮಾಡ್ತಿದ್ದಾರೋ ಅದಕ್ಕೆ ಬೇಕಾದಷ್ಟು ನಾನು ಏನಾರ ಹೆಲ್ಪ್ ಮಾಡಬೇಕು ಅಂತಂದ್ರೆ ನನ್ನ ಕಡೆಯಿಂದ ಏನಾರ ಹೆಲ್ಪ್ ಮಾಡ್ಬೋದು. ಅದಷ್ಟು ಮಾತ್ರ ನಾನು ಹೇಳಲಿಕ್ಕಾಗುತ್ತೆ. ಬಾಕಿ ಎಲ್ಲ ಮೇಡಮ್ ಹೇಳ್ಬಿಟ್ಟಿದ್ದಾರೆ, ನಾನು ಹೇಳೋದು ಇನ್ನೇನೂ ಇಲ್ಲ. ಸೊ ಹೆಣ್ಮಕ್ಳು ಎಲ್ಲರಿಗೂ ಇಂಟ್ರೆಸ್ಟ್ ಇರಬೇಕು. ಮಾಡ್ತಾರೆ, ಯಾರೋ ನಮ್ಗೆ ಫ್ರೀ ಮಾಡಿಸ್ತಾರೆ, ಕಲಿಸ್ತಾರೆ ಅಂತ ಒಂದ್ ದಿವ್ಸ ಬರೋದು, ಒಂದ್ ದಿವ್ಸ ಇಲ್ಲ ಅಂತ ಅನ್ಕೋದು. ಇದು ಏನೊಂದು ಡೆವಲಪ್ಮೆಂಟ್ ಮಾಡಿದ್ರು ಹೆಣ್ಮಕ್ಳು ತಾವು ಇಂಟ್ರೆಸ್ಟ್ ಇಂದ ಬಂದು ಕಲಿಯೋದಾಗ್ಲಿ, ಹೆಲ್ಪ್ ತಗೊಳ್ಳೋದಾಗ್ಲಿ, ರೆಗ್ಯುಲರ್ ಆಗಿ ಬಂದು ಮಾಡ್ಕೊಳ್ಬೇಕು ಅಂತ ನಾನು.
Thank you so much, ma'am. Varshini madam ಕೂಡ ಈ ವೇದಿಕೆನ ತುಳಿದು ಮಾತಾಡಬೇಕಾಗಿ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ತೆ. ಇಲ್ಲೆಲ್ರಿಗೂ ಕಂಪೇರ್ ಮಾಡಿದ್ರೆ ನಾನು ತುಂಬಾ ಚಿಕ್ಕವಳು. ನಾನು ಹಿಂಗೆ ಪ್ರಶಾಂತ್ ಟ್ರಸ್ಟ್ಗೆ ಈಗ ಡಿಸೆಂಬರಲ್ಲಿ ಅಷ್ಟೇ ನನಗೆ ಗೊತ್ತಾಗಿದ್ದು ಈ ಥರ ಒಂದು ಟ್ರಸ್ಟ್ ಇದೆ ಅನ್ನೋದು. ಸೊ ಇಲ್ಲಿ ನಮ್ಮ ಸಿಸ್ಟರ್ ನಮ್ಗೆ ಹೇಳಿದ್ರು, ಈ ಥರ ಒಂದು ಹೆಲ್ತ್ ಕ್ಯಾಂಪ್ ಕಂಡಕ್ಟ್ ಮಾಡೋದು, ಮತ್ತೆ ವಯಸ್ಸಾಗಿರೋರು ಇದ್ದಾರೆ, ಅವ್ರಿಗೆ ಏನಾದರೂ ನಮ್ಮ ಕೈಯಿಂದ ಆದರೆ ಮಾಡೋಣ ಅಂತ ಒಂದು ಹೇಳಿದ್ರು. ಸರಿ, ಯಾಕೆ ಟ್ರೈ ಮಾಡಬಾರ್ದು ಅಂದ್ಬಿಟ್ಟು ನಾವು ಲೈಕ್ ಬಂದ್ವಿ. ಬಟ್ ಲೈಕ್ ಆಲ್ಮೋಸ್ಟ್ ಒಂದು 2-3 ಅವರ್ಸ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿರೋ ಜನಗಳ ಹತ್ರ, ಅವ್ರ ಹತ್ರ ಕಷ್ಟ ಎಲ್ಲ ಕೇಳಿದ್ವಿ. ಲೈಕ್ ಪರ್ಸ್ನಲಿ ನನಗನ್ಸಿದ್ದು, ಇವ್ರನ್ನ ನೋಡಿದಾಗ ನಾನೊಬ್ಳು ಏನೋ ಮಾದರಿಯ ಒಂದು ಡಾಟರ್ ಆಗಿರ್ಬೇಕು, ನನ್ನ ಪೇರೆಂಟ್ಸ್ ಯಾವತ್ತೂ ಈ ತರ ಆಗ್ಬಾರ್ದು ಅನ್ನೋದು ಒಂದು ನಾನು ಕಲಿತೆ ಪರ್ಸ್ನಲಿ. ಆ್ಯಂಡ್ ಇವ್ರಿಗೆ ಇನ್ಮೇಲೆ ಏನೇ ಬೇಕಿದ್ರು ಮೆಡಿಕಲಿ ನನ್ನ ಕೈಲಿ ಏನಾಗುತ್ತೋ ಆ ಸಹಾಯನ ನಾನು ಮಾಡಬಲ್ಲೆ, ನನ್ನ ಕೈಲಿ ಏನಿದೆಯೋ ಅದು. ಆ್ಯಂಡ್ ಇವತ್ತು ಇಲ್ಲಿಗೆ ಕರೆಸಿ ಇಷ್ಟು ದೊಡ್ಡ ಗಣ್ಯರ ಜೊತೆ ನನ್ನ ಕೂರಿಸಿದ್ದಕ್ಕೆ ಪ್ರಶಾಂತ್ ಟ್ರಸ್ಟ್ ಅವ್ರಿಗೆ ನಾನು ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.
ವಯಸ್ಸು ಚಿಕ್ಕದಾದ್ರೂ ಸೇವೆ ಮನೋಭಾವ ಇದೆ ಮ್ಯಾಮ್, ಅದು ತುಂಬಾ ದೊಡ್ಡದಾಗುತ್ತೆ. Thank you madam. Jayashree Deshpande madam, ನೀವು ಕೂಡ ಒಂದು ವೇದಿಕೆ ಮೇಲೆ ಬಂದು ಎರಡು ಮಾತಾಡಬೇಕು.
ಎಲ್ಲರಿಗೂ ನಮಸ್ಕಾರ. ಈ ಪ್ರಶಾಂತ ಚಾರಿಟಬಲ್ ಟ್ರಸ್ಟ್ ಮತ್ತು ಪಿಂಕ್ ಆಟಮ್ ಫೌಂಡೇಶನ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ, ನಮ್ಮೆಲ್ಲರನ್ನು ಕರೆದು ರೆಕಗ್ನೈಸ್ ಮಾಡಿದ್ದಕ್ಕೆ. ನಾವಿಲ್ಲಿ ಸೇರಿರೋದು ಯಾವುದೋ ಒಂದು ಫೀಲ್ಡಲ್ಲಿ ನಾವು ಬೆಳೆದಿದ್ದೀವಿ ಅಂತ ನಮ್ಮನ್ನ ಇಲ್ಲಿ ಕರೆದಿದ್ದಾರೆ. ಒಂದು ಇಲ್ಲಿ ನೋಡಿದ ತಕ್ಷಣ ನಾವು ಇನ್ನು ಬೆಳಿಬೋದು ಅನ್ನೋ ಭಾವನೆಗಳನ್ನ ಮೂಡಿಸಿದ್ದಾರೆ. ಸೊ ತುಂಬ thanks ಅದಕ್ಕೆ. ನಾನು ಅಡ್ವೊಕೇಟ್ ಆಗಿ ಲೀಗಲ್ ಕೌನ್ಸಿಲಿಂಗ್ ಇದು ಮಾಡ್ತೀನಿ. ಸೊ ಯಾರೇ ಇದು ಬಂದರೂ ನಾನು ಅಪ್ರೋಚ್ ಮಾಡ್ಬೋದು. ನಾನು ಜಯಶ್ರೀ ಅಂತ. Thank you.
Shailaja madam, ನೀವು ಕೂಡ ಒಂದೆರಡು ಹಿತವಚನಗಳನ್ನ ಆಡ್ಬೇಕಾಗಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಪ್ರಶಾಂತ್ ಟ್ರಸ್ಟ್ ಆಲ್ಮೋಸ್ಟ್ ನನಗೆ 15 ವರ್ಷದಿಂದ ಪರಿಚಯ ಇದ್ದಾರೆ. ಅವಾಗಿಂದ ಆಶ್ರಮಕ್ಕೆ ಬರೋದೇ ಆಗಲಿ, ಏನೇ ಆಗಲಿ, ಸೇವೆ ಅವ್ರ ಜೊತೆ ನಾನು ಕೂಡಿ ಸೇವೆ ಮಾಡ್ತೀವಿ. ಸರ್ಕಾರಿ ಆಸ್ಪತ್ರೆ ಏನು ಸೌಕರ್ಯ ಇದೆ, ಏನು ಜನಗಳಿಗೆ ಅಲ್ಲಿರೋರು ಪೇಷಂಟ್ಗೆ ಆಗಲಿ ಮಿಕ್ಕಿದ್ ಬೇಕಾಗುತ್ತೆ, ಅದು ನಾನು ಆದಷ್ಟು ಸಪ್ಲೈ ಮಾಡೋದು ಅದು ಇದು ನಾವು ಮಾಡ್ಕೊಂಡು ಹೋಗ್ತೀವಿ. ಮತ್ತೆ ಎಲ್ಲಾರು ಚೆನ್ನಾಗಿ ನಮ್ಮಂತವ್ರನ್ನೆಲ್ಲ ಕರೆದು ಇಲ್ಲೆಲ್ಲರೂ ಇನ್ವೈಟ್ ಮಾಡಿದ್ರೆ ತುಂಬಾ ಸಂತೋಷ. ಮತ್ತೆ ನಮ್ಮ ಮಹಿಳೆಯರನ್ನ ಗುರುತಿಸ್ಕೊಳ್ಳೋಕೆ ಇದೊಂದು ದಿನ ಅಂತ ನಮ್ಗೊಂದು ಗುರುತು ಮಾಡಿ ಕೊಟ್ಟಿರೋದಕ್ಕೆ ನಾನು ಬಹಳ ಸಂತೋಷ ಪಡ್ತೀನಿ. ಈ ವೇದಿಕೆಯಲ್ಲಿ ಕರೆದಿರೋ ಮಾತು ಆಡೋಕೆ ಅವಕಾಶ ಕೊಟ್ಟಕ್ಕೆ ಸಂತೋಷ.
Thank you. Anupama madam, ನೀವು ಕೂಡ ಒಂದೆರಡು ಮಾತುಗಳನ್ನ ಆಡ್ಬೇಕಾಗಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಪ್ರಶಾಂತ್ ಚಾರಿಟಬಲ್ ಟ್ರಸ್ಟ್ನ ಮುಖ್ಯಸ್ಥರು, ಪ್ರಶಾಂತ್ ಅಂತಲೇ ಹೆಸರಿಟ್ಕೊಂಡಿದ್ದಾರೆ, ಅವ್ರದ್ದೇ ಒಂದು ಚಾರಿಟಬಲ್ ಟ್ರಸ್ಟ್ ಅಂತ ಗೊತ್ತಾಯಿತು. ಸೊ ಎಲ್ಲ ನನ್ನ ಸಹೋದ್ಯೋಗಿಗಳ ಅಡ್ವೊಕೇಟ್ಸ್ ಇದ್ದಾರೆ, ಅವರುಗಳಿಗೆ ಮತ್ತು ಶಿಲ್ಪಾ ಗಣೇಶ್ ಮೇಡಮ್, ಸೊ ಇನ್ನು ಇತರೆ ಗಣ್ಯರಿಗೆ ಹಾಗೂ ನನ್ನ ಮಾರ್ಚ್ 8 ಅದನ್ನು ಯಾರು ಯಾರು ಮರೀಲಿ ಬಿಡಲಿ, ನಮ್ಮ ಹೆಣ್ಮಕ್ಳು ಮಾತ್ರ ಯಾವತ್ತೂ ಮರೆಯಲ್ಲ. ನಮಗಾಗಿ ಅಂತ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಣ್ಣು ಮಕ್ಕಳನ್ನ ಗುರುತಿಸುವಂತ ಒಂದು ದಿನ ಅದು ಮಾರ್ಚ್ 8. ಇದನ್ನ ಎಲ್ಲ ಸಂಸ್ಥೆಯವರು, government officials, government organisations, NGOs ಪ್ರತಿಯೊಬ್ಬರು ಇದೊಂದು ಆಚರಣೆ ಮಾಡ್ತಾರೆ. ಅಂದರೆ ಆಚರಣೆ ಮಾಡುವುದರ ಮೂಲಕ ಹೆಣ್ಮಕ್ಳಿಗೆ ಒಂದು ಗೌರವವನ್ನು ಕೊಡ್ತಾ ಬಂದಿದ್ದಾರೆ. ಅನೇಕ ವರ್ಷಗಳಿಂದ ಇದು ನಡೀತಾ ಬಂದಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಖುಷಿ ಪಡುವಂಥ ದಿನ ಇದು ಇವತ್ತಿನ ವಿಚಾರ ಅಂದರೆ, ಉದ್ಘಾಟನೆ ಆಫೀಸು ಮಾಡುವಂಥ ಕೆಲಸಗಳಿಗೆ ಮಾಡೇ ಮಾಡ್ತೀವಿ. ಆದರೆ ಈ ದಿನನ ಒಂದು ಆರಿಸ್ಕೊಂಡು ನೀವು ಮಾಡಿದಿರಲ್ಲ, ಅದು ನಿಜವಾಗ್ಲೂ ಶ್ಲಾಘನೀಯ. ನಾನು ಮನಸ್ಪೂರ್ವಕವಾಗಿ ಅಭಿನಂದನೆಗಳನ್ನ ಇದನ್ನ ಯಾರು ಯೋಚನೆ ಮಾಡಿ ಮಾಡಿದಿರೋ ಮುಂದೆ ಹೆಚ್ಚಿನ ಮಟ್ಟದಲ್ಲಿ ಇದು ಹೆಸರುವಾಸಿ ಆಗಲಿ ಅಂತ ಆಸೆ ಪಡ್ತೀನಿ. 18 ವರ್ಷ ಆಯ್ತು, ಮೇಜರ್ ಆಯ್ತು, ನಂಗೆ ಇದು ಗೊತ್ತಿರ್ಲಿಲ್ಲ ಅಂತ ಹೇಳೋಗಿಲ್ಲ. ಕಾನೂನು ಎಲ್ಲರಿಗೂ ಗೊತ್ತಿರಬೇಕು, ಎಲ್ಲರಿಗೂ ತಿಳುವಳಿಕೆ ಬೇಕೇ ಬೇಕು. ಹಾಗಿದ್ದಾಗ ನಾವು ಕಾನೂನಿನ ವಿಷಯದಲ್ಲಿ ನಾವು ಮುಂದೆ ತಪ್ಪೆಜ್ಜೆ ಆಗದೆ ಇರೋ ಹಾಗೆ ನೋಡ್ಕೊಳ್ಬೇಕು ಅಂದ್ರೆ ಇದರ ಬಗ್ಗೆ ಗಮನ ಹರಿಸೋದು ಸೂಕ್ತ. ಎಲ್ಲ ಮನೆಯವರು ಅವರ ಮಕ್ಕಳುಗಳಿಗೆ, ಯಾಕಂದ್ರೆ ಭಾರತ ನಂಬರ್ 1 ಅಕ್ಷರಸ್ಥೆ ಅಂದ್ರೆ ಎಜುಕೇಶನ್ ಅಲ್ಲಿ ನಾವು ಅಂತ ಒಂದು ಲೆವೆಲ್ನ ತಲುಪಿದ್ದೀವಿ. ಆದ್ರೂ ಕೂಡ ದಿನನಿತ್ಯ ಈ ಕಂಪ್ಲೇಂಟ್ಗಳು ಆಗ್ತಾ ಇದೆ ಅಂದ್ರೆ ಅರ್ಥ ನಾವು ನಿಜವಾಗ್ಲೂ ಅಕ್ಷರಸ್ಥರೇನಾ, ನಿಜವಾಗ್ಲೂ ನಾವು ವಿದ್ಯೆ ಕಲ್ತಿದೀವ, ನಿಜವಾಗ್ಲೂ ನಮ್ಗೆ ಸಮಾಜದಲ್ಲಿ ಜೀವನ ಮಾಡುವಂತ ಒಂದು ಅರ್ಥ ಗೊತ್ತಿದೆಯಾ? ಅದಕ್ಕೆ ನಾವೇ ಕ್ವಶನ್ ಹಾಕೊಳ್ಳುವಂತ ಒಂದು ಪರಿಸ್ಥಿತಿ ಬಂದಿದೆ. ಯಾಕೆ ಹಿಂಗಾಗ್ತಿದೆ? ಎಲ್ಲಿವರೆಗೆ ಪೊಲೀಸ್ ಸ್ಟೇಷನ್ ಅಲ್ಲಾಗ್ಲಿ ಕೋರ್ಟ್ ಅಲ್ಲಾಗ್ಲಿ ಒಂದು ಮಹಿಳೆ ಹೋಗಿ ಕೇಸ್ ಹಾಕಲ್ವೋ ಅಲ್ಲಿವರೆಗೂ ನಾವು ನಿಜವಾಗ್ಲೂ ಅಕ್ಷರಸ್ಥರ ಅಲ್ಲ, ನಾವು ಎಜುಕೇಟೆಡ್ ಅಲ್ಲ. ನಾವು ತಂದೆ ತಾಯಿಯಾಗಿ ಮಕ್ಕಳಿಗೆ ಆ ವಿದ್ಯೆ ನಾವು ಕೊಡ್ಲೇ ಇಲ್ಲ. ನಿಜವಾದ ಒಂದು ವಿದ್ಯೆ ಅಂದ್ರೆ ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನೋ ಒಂದು ವಿದ್ಯೆ. ಆ ವಿದ್ಯೆ ಬಿಟ್ಟು 90% ಬಂತ, 95 ಬಂತ, ಸ್ವೀಟ್ ತಗೊಂಬ ತಿನ್ಸು, ಏನ್ ಮಾಡ್ತೀರಾ ಅದನ್ನ ತಗೊಂಡು? ಮದ್ವೆ ಆಗಿ ನೆಕ್ಸ್ಟ್ ಡೇನೆ she is failure. ಯಾಕೆ ಹೀಗಾಗ್ತಿದೆ? ನಾರಿ ಶಕ್ತಿ, ಹೆಣ್ಣು ಮಕ್ಕಳು ಅಂದ್ರೆ ಎಲ್ಲದಕ್ಕಿಂತ ಯಾವುದೇ ಒಂದು ಕ್ಷೇತ್ರದಲ್ಲಿ ನಮ್ಮ ಎಂಟ್ರಿ ಇಲ್ಲದೆ ಇರುವಂತ ಕ್ಷೇತ್ರ ಯಾವ್ದಾರ ಇದೆಯಾ? ಯಾವುದೂ ಇಲ್ಲ. ಡಾಕ್ಟ್ರಲ್ಲಿ ನೋಡಿ ಡಾಕ್ಟರ್ ಇದ್ದಾಳೆ, ಇದರಲ್ಲಿ ಟೈಲರಿಂಗ್ ಶಾಪಿಗೆ ಹೋಗಿ ಟೈಲರ್ ಇದ್ದಾರೆ, ಮನೆ ಕೆಲಸ ಮಾಡ್ಲಿಕ್ಕೆ ಹೋಗಿ ಆಕೆ ಇದ್ದಾಳೆ, ಆಯ್ತಾ, ಟೀಚರು, ಯಾವ ಗಗನಯಾತ್ರಿ, ಪ್ರತಿಯೊಂದು ನಾವು ನೋಡುವಂಥದ್ದು, ಕೇಳ್ತಾ ಇರುವಂಥದ್ದು. ಆದ್ರೂ ಕೂಡ ಹೆಣ್ಣು ಮಕ್ಕಳ ಶೋಷಣೆ ನಡೀತಾ ಇದೆ. ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಎಂತ ಒಂದು ದಿನ ಇದು ಒಂದು ಶುರು ಮಾಡ್ಕೊಂಡಿದ್ದೀರಾ ಆಫೀಸು, ಕಾನೂನು ಸಲಹೆ, ಕಾನೂನು ಸಮಾಲೋಚನೆ, ಇದರಲ್ಲಿ ಆಗ್ತಾ ಇರುವಂತ ಕಷ್ಟ ನಷ್ಟಗಳು, ಹೆಣ್ಣು ಮಕ್ಕಳಿಗೆ ನಿಜವಾಗ್ಲೂ ತಿಳಿಬೇಕಾದಂಥ ವಿಷಯಗಳೆಲ್ಲ ಚರ್ಚೆ ಆದಲ್ಲಿ ಮುಂದೆ ಇದು ಸಮಾಜಕ್ಕೊಂದು ದೊಡ್ಡ ಕೊಡುಗೆ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇದಕ್ಕೆ ನನ್ನ ಕೈಲಾದ ಸಹಾಯ ನಮ್ಮ ಇಬ್ರು ಮೇಡಮ್ ಜೊತೆನೇ ಕೂಡಿಸ್ತೀನಿ, ನಿಮ್ಗಳ ಜೊತೆನೂ ಇರ್ತೀನಿ ಅಂತ ಹೇಳ್ತಾ ನನ್ನನ್ನು ಎರಡು ಮಾತಾಡ್ಲಿಕ್ಕೆ, ಎರಡು ಮಾತು ಆಡಿಲ್ಲ ನಾನು, ಜಾಸ್ತಿ ಆಡಿದ್ದೀನಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು. ಯಾಕಂದ್ರೆ ನಮ್ಮ ಮಹಿಳೆಯರ ಸಲುವಾಗಿ ಪ್ರತ್ಯೇಕವಾದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಮ್ಮ ಮಹಿಳೆಯರಿಗೆ ಪ್ರತಿ ಒಂದು ದಿವಸ ನಮಗೆ ಪುಣ್ಯ ದಿನ ಅಂತ ಕರಿಬೇಕು. ಯಾಕಂದ್ರೆ ಮಹಿಳೆಯರು ಎಷ್ಟೋ ಜನ ಕೂಲಿ ಮಾಡೋದ್ರಿಂದ ದೊಡ್ಡ ಹೈ ಲೆವೆಲ್ ಆಫೀಸರ್ ಹಿಡಿದು ರಾಕೆಟ್ ಇಡುವವರೆಗೂ ಎಲ್ಲರೂ ಇದ್ದಾರೆ. ಎಲ್ಲರೂ ಮಹಿಳೆಯರೇ, ಎಲ್ಲ ಕ್ಷೇತ್ರದಲ್ಲಿ ಮಹಿಳೆಯರಿದ್ದಾರೆ. ಇಂಥ ಕಡೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೂ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಶೋಷಣೆ ಇದೆ, ಎಷ್ಟೋ ತೊಂದರೆ ಇದೆ. ಪ್ರತಿಯೊಂದು ಮನೆಯಲ್ಲಿ ಅಂದ್ರೆ ಪ್ರತಿಯೊಂದು ಮನೆಯಲ್ಲಿ ಪ್ರಾಬ್ಲಮ್ಸ್, ಪ್ರತಿಯೊಂದು ಮನೆಯಲ್ಲಿ ಪ್ರಾಬ್ಲಮ್. ಮದುವೆ ಆದ್ರೂ ಕಷ್ಟ, ಮದುವೆ ಮಕ್ಕಳಿಗೆ ಮದುವೆ ಆಗಿಲ್ಲ ಅಂದ್ರೂ ಕಷ್ಟ, ಮದುವೆ ಆದ್ಮೇಲೆ ಎಂತ ಸೊಸೆ ಬರ್ತಾರೋ ಅಂತ ಕಷ್ಟ. ಈ ತರ ಬೇರೆ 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 ಪ್ರಾಬ್ಲಮ್ಸ್ ಇದಾವೆ. ಅದೆಲ್ಲ ಸಾಲ್ವ್ ಮಾಡ್ಬೇಕಂತ ಹೇಳಿ ನಮ್ಮ ಪ್ರಶಾಂತ್ ಸರ್ ಅವರ ಹೆಲ್ಪ್ ಕಡೆ ಅವರ ಹೆಲ್ಪ್ ತಗೊಂಡು ನಾವು ಇಲ್ಲಿ ಇವತ್ತು ಆಫೀಸ್ ಓಪನ್ ಮಾಡ್ತಾ ಇದೀವಿ. ಆಫೀಸ್ ಓಪನ್ ಮಾಡೋ ಜೊತೆಗೆ ನಮ್ಮ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡ್ಬೇಕಂತ ನಾವು ಇದು ಮಾಡಿಬಿಟ್ಟು ನಮ್ಮ ಸರ್ ಪ್ರಶಾಂತ್ ಸರ್ ಅವರು ತುಂಬಾ ಹೆಲ್ಪ್ ಮಾಡಿ ನಮಗೆ ಈ ಆಫೀಸ್ ಮಾಡೋಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೂ ನಾನು ತುಂಬಾ ಹೃದಯದ ಧನ್ಯವಾದಗಳು ಫಸ್ಟ್ ನಮ್ಮ ಪ್ರಶಾಂತ್ ಸರ್ ಅವರಿಗೆ. ಏಕೆಂದ್ರೆ ನಾವು ಇಲ್ಲಿ ನಿಂತಿದ್ದೀವಿ ಅಂದ್ರೆ ಮುಖ್ಯ ಕಾರಣ ಅವರು ಪ್ರಶಾಂತ್ ಸರ್ ಅವರು. ನಾವು ಪರಿಚಯ ಮಾಡಿ ಒಂದು 20 ಡೇಸ್ ಆಗಿರ್ಬೋದು. ಅವಾಗ ಅವಾಗೆ ಪ್ಲಾನ್ ಮಾಡ್ಕೊಂಡು ಸರ್ ಈಗ ಈ ತರ ಆಫೀಸ್ ಮಾಡ್ಬೇಕು, ಈ ತರ ಸರ್ವಿಸ್ ಸೆಂಟರ್ ಮಾಡಬೇಕು, ಫಸ್ಟ್ ಬನ್ನಿ ಮೇಡಮ್, ಬನ್ನಿ ಅಂತ ಕರೆದು ನಮ್ಮನ್ನು ಇಲ್ಲಿ ನಮ್ಮ ನಿಲ್ಲಕ್ಕೆ ಒಂದು ಸ್ಥಾನ ಕೊಟ್ಟಿದ್ದಾರೆ. ನಾವು ಇಷ್ಟುವರೆಗೆ ಮನೆಯಲ್ಲೇ ಆಫೀಸ್ ಮಾಡಿದ್ವಿ, ಮನೆಯಲ್ಲೇ ಮಾಡ್ತಿದ್ವಿ, ಮನೆಯಲ್ಲಿ ಬೋರ್ಡ್ ಹಾಕಿದ್ವಿ, ಸುತ್ತಮುತ್ತಲ ಜನ ಬರ್ತಾರೆ, ನಾವು ಸಾಕಷ್ಟು ಜನರಿಗೆ ಹೆಲ್ಪ್ ಮಾಡ್ತಾ ಇದ್ವಿ. ಆದ್ರೂ ಒಂದು ಆಫೀಸ್ ಮಾಡ್ಬೇಕಂದ್ರೆ ಅದಕ್ಕೆ ತಕ್ಕಂತ ಶಕ್ತಿ ಇರ್ಬೇಕಲ್ಲ. ರೆಂಟ್ ತಗೋಬೇಕು, ಅಡ್ವಾನ್ಸ್ ಕಟ್ಟಬೇಕು, ಬಂದವ್ರಿಗೆಲ್ಲ ಕೂಡಿಸ್ಬೇಕು, ಅವ್ರಿಗೆ ಏನೇನು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು, ಗೌರ್ಮೆಂಟ್ ಇಂದ ಏನೇನೋ ಸಾಕಷ್ಟು ಸವಲತ್ತು ಸಿಗ್ತವೆ, ಅದೆಲ್ಲ ಜನರಿಗೆ ಕಲ್ಪಿಸ್ಬೇಕಂತ ನಮ್ಮ ಉದ್ದೇಶ ಅಷ್ಟೇ. ಈ ಉದ್ದೇಶ ಮಾಡ್ಬೇಕಂದ್ರೆ ನಮಗೊಂದು ಸ್ಥಾನ ಬೇಕು. ನಮಗ್ ಸ್ಥಾನ ಬೇಕಂದ್ರೆ ನಮಗೂ ಈ ಬೆಂಗಳೂರು ಸಿಟಿನಲ್ಲಿ ಒಂದು ಆಫೀಸ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ. ನಾವು ಮನೇಲಿದ್ರು ಮನೆ ಬಾಡಿಗೆ ಕಟ್ಕೊಂಡು, ಮಕ್ಕಳು ನೋಡ್ಕೊಂಡು, ಸಂಸಾರ ನೋಡ್ಕೊಂಡು ಬಂದವ್ರಿಗೆ ಸಹಾಯ ಮಾಡ್ತೀವಿ. ಅದೆಲ್ಲ ನಾವು 98 ಸ್ಟಾರ್ಟ್ ಅಂತ ಮಾಡಿ 98 ಸ್ಟಾರ್ಟ್ ಮಾಡಿದ್ವಿ ಈ ಪಿಂಕ್ ಆಟಮ್ ಫೌಂಡೇಶನ್ ಅಂತ. ಆವಾಗಿಂದ ಇಷ್ಟುವರೆಗೆ ನಮ್ಮ ಹತ್ರ 25,000 ಹೆಣ್ಮಕ್ಳಿದ್ದಾರೆ, 25,000 ಸಂಘದ ಸದಸ್ಯರಾಗಿದ್ದಾರೆ ನಮ್ಮಲ್ಲಿ. ಮತ್ತೆ 10,000 ಪ್ಲಸ್ ಜನರಿಗೆ ನಾವೆಲ್ಲ ಟೈಲರಿಂಗು, ಬ್ಯೂಟಿಷಿಯನು, ಮತ್ತೆ ಕ್ಯಾಂಡಿಲು, ಅಗರಬತ್ತಿ ಮೇಕಿಂಗು, ಸ್ಯಾರಿ ಡಿಸೈನಿಂಗು, ಸ್ಯಾರಿ ವರ್ಕ್ನು, ಜೊತೆಗೆ ಟೈಲರಿಂಗ್, ಈ ತರ ಬೇರೆ ಬೇರೆ ಕೈಕೆಲಸ ಏನಿದೆ ಎಲ್ಲರಿಗೂ ಫ್ರೀಯಾಗಿ ಟ್ರೈನಿಂಗ್ ಕೊಡ್ತೀವಿ. ಜೊತೆಗೆ ನಮ್ಮ ಪಿಂಕ್ ಆಟಮ್ ಫೌಂಡೇಶನ್ 150 ಜನಕ್ಕೆ ಬಡವರಿಗೆ ಮನೆ ಕಟ್ಟಿಕೊಡ್ತೀವಿ. ಅಂದ್ರೆ ನಾವಲ್ಲ, ನಾವು ಗೌರ್ಮೆಂಟ್ ಥ್ರೂ. ಯಾಕಂದ್ರೆ ಗೌರ್ಮೆಂಟ್ ಥ್ರೂ ಸಾಕಷ್ಟು ಸ್ಕೀಮ್ಸ್ ಇದಾವೆ, ಜನರಿಗೆ ಗೊತ್ತಾಗಲ್ಲ. ನಾವು ಅವ್ರಿಗೆ ಹೇಳಿ ಇಂಥ ಇಂಥ ಸ್ಕೀಮ್ಸ್ ಇದೆ ಹಾಕಿ ಅಂತ ಹೇಳಿ ನಾವೆಲ್ಲ ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಬಂದು ನಮ್ಮ ಜೊತೆ ಶೇರ್ ಮಾಡ್ಕೊಂಡು ನಮ್ಮ ವೇದಿಕೆ ಮೇಲೆ ಎಲ್ಲ ಗಣ್ಯರು ನಮ್ಮ ಶಿಲ್ಪಾ ಮೇಡಮ್, ಶಿಲ್ಪಾ ಗಣೇಶ್ ಅವರಿಗೆ, ಮತ್ತೆ ಶ್ರೀಮತಿ ವಸಂತಕುಮಾರಿ ಅವರಿಗೆ, ಶ್ರೀಮತಿ ಡಾಕ್ಟರ್ ವರ್ಷಿಣಿ ಅವರಿಗೆ, ಶ್ರೀಮತಿ ಜಯಶ್ರೀ ದೇಶಪಾಂಡೆ ಅವರಿಗೆ, ಶ್ರೀಮತಿ ಅನುಪಮ ಶ್ರೀಧರ್ ಅವರಿಗೆ, ಶ್ರೀಮತಿ ಶೈಲಜಾ ಮೇಡಮ್ ಅವರಿಗೆ, ಶ್ರೀಮತಿ ಅಶ್ವಿನಿ ಪ್ರಶಾಂತ್ ಅವರಿಗೆ, ಶ್ರೀಮತಿ ಸಾರಿ ನಮ್ಮ ಕರುಣಾ ಸರ್ ಅವರಿಗೆ, ಮುರುಗೇಶ್ ಸರ್ ಅವರಿಗೆ, ಮತ್ತೆ ಇಲ್ಲಿ ನಮ್ಮ ಪ್ರಶಾಂತ್ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಸಿಬ್ಬಂದಿಯ ವರ್ಗಕ್ಕೆ, ನಮ್ಮ ಸಂಘದ ಎಲ್ಲ ಸದಸ್ಯರಿಗೆ ನಾನು ವಂದನೆಗಳನ್ನು ಸಮರ್ಪಣೆ ಮಾಡ್ತೀನಿ.
Thank you. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿಗಳಿಗೆ ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಪಿಂಕ್ ಫೌಂಡೇಶನ್ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಅದಕ್ಕೆ ಸಹಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
Thank you so much ಎಲ್ಲರೂ. ಆ್ಯಕ್ಚುಲಿ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ಬಟ್ ನನ್ನ ರೆಕಗ್ನೈಸ್ ಮಾಡಿ ಇಷ್ಟೆಲ್ಲ ಇದು ಮಾಡಿದ್ದಕ್ಕೆ thank you so much. And ನನ್ನ ಕಡೆಯಿಂದ ಈ ಪ್ರಶಾಂತ್ ಟ್ರಸ್ಟ್ಗೆ ಮತ್ತು ಪಿಂಕ್ ಆಟಮ್ ಫೌಂಡೇಶನ್ಗೆ ಏನು ಸಹಾಯ ಆಗುತ್ತೋ ನನ್ನ ಕಡೆಯಿಂದ ಟ್ರೈ.
Prashant ಚಾರಿಟಬಲ್ ಟ್ರಸ್ಟ್ನ.
ನಮ್ಮ ಮಮ್ಮಿ.